ಇದ್ದಂಥ ಪ್ರಕರಣ ನಿಕಾಲಿಯಾಗಿದ್ದರಿಂದ ಅಡಿಷನಲ್ ಅಡ್ವೊಕೇಟ್ ಜನರಲ್ ಅವರು ನನಗೆ ಆಡಳಿತಾಧಿಕಾರಿಯಾಗಿ ಅಧಿಕಾರ ಸ್ವೀಕರಿಸ್ಬೋದು ಅಂತ ನಿನ್ನೆ ಸಾಯಂಕಾಲ ಸಂದೇಶ ನೀಡಿದ ಮೇರೆಗೆ ಇವತ್ತು ನಾನು ಚಾರ್ಜ್ ತೊಗೊಂಡಿದ್ದೇನೆ. ಈ ಹೊಸ ಕಮಿಷನರ್ ಬಂದ ಮೇಲೆ ಸ್ವಲ್ಪ ಪರವಾಗಿಲ್ಲ, ಅಲ್ಲಲ್ಲಿ ಓಡಾಡ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ನಗರದಲ್ಲಿರ್ತಕ್ಕಂಥ ಬ್ಲ್ಯಾಕ್ ಸ್ಪಾಟ್ಗಳನ್ನು ಗುರುತಿಸಿ ಅವುಗಳನ್ನು ರಂಗೋಲಿ ಹಾಕುವ ಮೂಲಕ ಒಂದು ಜಾಗೃತಿ ಮೂಡಿಸೋ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಮತ್ತು ಸೋರ್ಸ್ ಸೆಗ್ರಿಗೇಷನ್, ಏನು ಕಸ ಇದೆ, ಒಣ ಕಸ ಮತ್ತು ಹಸಿ ಕಸವನ್ನು ಮೂಲದಲ್ಲೇ ಬೇರ್ಪಡಿಸುವ ಪ್ರಯತ್ನವನ್ನು ಕೂಡ ನಮ್ಮ ಎಲ್ಲ ಅಧಿಕಾರಿಗಳು, ಪೌರ ಕಾರ್ಮಿಕರು, ಹೆಲ್ತ್ ಇನ್ಸ್ಪೆಕ್ಟರ್ಸು ಎಲ್ಲರೂ ಕೂಡಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಮತ್ತು ಹಸಿ ಕಸವನ್ನು ಕಾಂಪೋಸ್ಟ್ ಆಗಿ ಮಾಡಿ ಅದರ ಮಾರಾಟ ಕೂಡ ಮಾಡಿರೋದು ಸ್ವಲ್ಪ ಸಂತೋಷದ ವಿಷಯ. ಬಟ್ ಅದರ ಜೊತೆಗೆ ಸಿವಿಕ್ ಸೆನ್ಸ್ ಅಂತಕ್ಕಂಥದ್ದು ನಾಗರಿಕರಲ್ಲಿ ಬರಬೇಕಾಗ್ತದೆ. ಅದರ ಬಗ್ಗೆ ಜಾಗೃತಿಯನ್ನು ಮೂಡಿಸೋ ಪ್ರಯತ್ನವನ್ನು ನಾವೆಲ್ಲರೂ ಸೇರಿ ಮಾಡ್ತೇವೆ ಮತ್ತು ಒಂದು ವಿಶೇಷ ಆಂದೋಲನ ಮಾದರಿಯಲ್ಲಿ ನಾವು ಮಾಡ್ತೇವೆ.
ಸರ್, ಈಗ ಜಾತ್ರೆ ಹಿನ್ನೆಲೆ.